ಇಂದ ಇನ್ಸ್ಟಾಗ್ರಾಮ್ ಅಲ್ಲಿ ಲಾವಣ್ಯ ಅಂದೇ ಸಾಂಗು ಅದ್ರಲ್ಲೂ ಬಾಳು ಬೆಳಗೊಂದು ಸ್ಟೆಪ್ ಎಲ್ಲ ಹಾಕೋರಿ ಹಿಂಗೆಲ್ಲ ಅದೆಲ್ಲ ನೋಡಿದೀನಿ ಈ ಲಾವಣ್ಯನ ರೀಪ್ಲೇಸ್ ಮಾಡಿ ಅನುಶ್ರೀ ಅಂತ ಹಾಕಿದ್ರೆ ಆಗಲ್ವಾ ತಮ್ಮ ನಾನ್ ಬೇರೆ ಲಂಗಾದಣ್ಣ ಹಾಕ ಬಂದಿದ್ದೀನಿ ಟ್ರೈ ಮಾಡು ಹಂಗೆ ಪುಣ್ಯ ಜಾಗದಲ್ಲಿ ಜನ್ಯ ಸಾರ್ ಓದಬೇಕು ಪಿಪಿ ನಮ್ಮಿಬ್ಬರ ಪ್ರೀತಿಗೆ ಸಾಕ್ಷಿ ವಿಪಿ ಅಂತ ಹೇಳ್ತವ್ರು ಸರ್ ತಮ್ಮ ಒಂದ್ ನಿಮ ಲಂಗಣ್ಣ ಹಾಡೇ ಬಿಡ ಲಂಗ ದಾವಣಗೆಸ್ತ ಮಸ್ತ ಕಾಂತಿ ಸ್ತ್ರೀ ನೀಂಗ್ ಕ್ರಿಂಗ ಮಾಡತಿ ಪದ್ಧಸ್ರೀ ಲಂಗ ದವ್ನ ಗಮಸ್ತ ಕಾಣ್ತಿ ಅನು ಸ್ತ್ರೀ ನೀಂಗ್ ಕ್ರಿಂಗ ಮಾಡದ್ರೊಳಗ ಪದ್ದಸ್ರೀ ನಿಮ್ಗ ಬಾಳ ಇಷ್ಟ ಕಂಡ್ರಿ ಜನ್ಯಾಜಿ ಏ ನಿಮ್ಗ ಬಾಳ ಇಷ್ಟ ಕಂಡ್ರಿ ಜನ್ಯಾಜಿ ನಿಮ್ಮ ಇಬ್ಬರನ್ನು